ಜನರ ಉಸಿರನ್ನೇ ವಿಷವಾಗಿಸುತ್ತಿರುವ ವಾಯು ಮಾಲಿನ್ಯಕ್ಕೆ ಬ್ರೇಕ್ ಹಾಕಲೇಬೇಕು. ಅದಕ್ಕಾಗಿ ಈ ಸರಳ ಪಂಚಸೂತ್ರ ಪಾಲಿಸೋಣ. ಸೂತ್ರ ಒಂದು, ಅನಾವಶ್ಯಕವಾಗಿ ವಾಹನ ಬಳಕೆ ಬೇಡ. ಸಾಧ್ಯವಾದಷ್ಟು ಕಾಲ್ನಡಿಗೆ ಮಾಡೋಣ, ಸೈಕಲ್ ಬಳಸೋಣ, ಸಾರ್ವಜನಿಕ ಸಂಚಾರಿ ವ್ಯವಸ್ಥೆಗಳಲ್ಲೇ ಸಂಚರಿಸೋಣ. ಸೂತ್ರ ಎರಡು, ವಾಹನವನ್ನು ನಿಗದಿತ ವೇಗದಲ್ಲೇ ಚಲಾಯಿಸೋಣ. ಸೂತ್ರ ಮೂರು, ಟ್ರಾಫಿಕ್ ಸಿಗ್ನಲ್ನಲ್ಲಿ ಗಾಡಿ ನಿಂತಾಗ ಇಂಜಿನ್ ಆಫ್ ಮಾಡಿ. ಸೂತ್ರ ನಾಲ್ಕು, ನಿಮ್ಮ ವಾಹನದ ಇಂಜಿನ್ ಅನ್ನು ಸುಸ್ಥಿತಿಯಲ್ಲಿಡಿ. ಕಾಲಕಾಲಕ್ಕೆ ವಾಯು ಮಾಲಿನ್ಯ ತಪಾಸಣೆ ಮಾಡಿಸುತ್ತಿರಿ. ಸೂತ್ರ ಐದು, ಪರಿಸರ ಸ್ನೇಹಿ ವಿದ್ಯುತ್, ಎಲ್ಪಿಜಿ, ಸಿಎನ್ಜಿ ಚಾಲಿತ ವಾಹನಗಳನ್ನೇ ಬಳಸಿ. ಈ ಪಂಚಸೂತ್ರಗಳು ನಮ್ಮ ಜೀವನದ ಪ್ರಮುಖ ಸೂತ್ರಗಳಾಗಬೇಕು. ಅದಕ್ಕಾಗಿ ಕರ್ನಾಟಕದ ಸಾರಿಗೆ ಇಲಾಖೆ ವಾಯುಮಾಲಿನ್ಯ ನಿಯಂತ್ರಣಕ್ಕೆ ಬೃಹತ್ ಆಂದೋಲನವನ್ನೇ ಹಮ್ಮಿಕೊಂಡಿದೆ. ಸ್ವಚ್ಛ ಪರಿಸರ, ಬದುಕು ಸುಂದರ. ಆರೋಗ್ಯಕರ ಬದುಕಿಗೆ ಮಾಲಿನ್ಯರಹಿತ ಪರಿಸರ.